ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಬಂದು ಒಂದು 11:30 ಆಗಿದೆ. ಇವಾಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಸಿಕ್ಕಾಪಟ್ಟೆ ಒಂದು ಗಾಳಿ. ವ್ಲಾಗ್ ಮಾಡಬೇಕು ಅಂತ ಈಗ ಅಂದ್ಕೊಂಡಿದ್ದೆ, ಆದರೆ ನನಗೆ ಯಾವುದೇ ರೀತಿಯಾಗಿ ಕಂಟೆಂಟೇ ಸಿಗಲಿಲ್ಲ. ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತ ನಾನು ತಲೆ ಕೆಡಿಸ್ಕೊಂಡಿದ್ದೆ. ಆಗ ಒಬ್ಬರು ಕಾಲ್ ಮಾಡಿದ್ರು, ದೇವತೆ ಅಂತವರು. ಒಂದು ಹೆಣ್ಮಗು ಬಂದು ಒಂದು ಫೋನ್ ಮಾಡ್ತು. ಏನಂದರೆ ಬಜಾಜ್ ಫೈನಾನ್ಸಿಂದ ಮೊನ್ನೆ ತಾನೇ ಕಾಲ್ ಮಾಡಿದರು. ಅವಾಗೂ ಸ್ವಲ್ಪ ಬೈದಿದ್ದೆ. ಆದರೂ ಕೂಡ ಮತ್ತೆ ಇನ್ನೊಬ್ರು ಫೋನ್ ಮಾಡಿ ಬಜಾಜ್ ಫೈನಾನ್ಸಿಂದ ಫೈನಾನ್ಸ್ ಇದು ಲೋನ್ ತಗೊಳ್ರಿ ಲೋನ್ ತಗೊಳ್ರಿ ಅಂತ ಹೇಳ್ತಾನೇ ಇದ್ರು. ಇವತ್ತೇ ಅಲ್ಲ, ಸುಮಾರು ಒಂದು ಇವತ್ತಿಗೂ ಕಮ್ಮಿ ಇಲ್ಲ ಅಂದ್ರೂ ಒಂದು 15-20 ಕಾಲ್ಗಳು ಬಂದಿದ್ದಾವೆ ನನಗೆ. ಇದೇ ರೀತಿಯಾಗಿ ಫೈನಾನ್ಸ್ ತಗೊಳ್ರಿ, 50,000 ಕೊಡ್ತೀವಿ, 42,000 ಕೊಡ್ತೀವಿ ಅಂತ ಇದೇ ರೀತಿಯಾಗಿ ಒಂದು ಕಮೆಂಟ್, ಒಂದು ಕಾಲ್ ಮಾಡಿ ಕಾಲ್ ಮಾಡಿ ತಲೆ ತಿಂತಾಯಿದ್ರು. ನನಗಂತೂ ಬೇಡ ಬೇಡ ಅಂತ ಹೇಳಿ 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 ಅವ್ರಿಗೆ ಸಾಕಾಗೋಗಿತ್ತು. ಆದರೆ ಇವತ್ತು ಒಂದು ಕರೆಕ್ಟಾಗಿ ಹೇಳ್ಬೇಕು ಇವ್ರಿಗೆ ಅಂದ್ಬಿಟ್ಟು ಒಂದು ಡೈಲಾಗ್ನ ಹೊಡೆದೆ. ಏನಪ್ಪ ಅಂತ ಹೇಳಿದ್ರೆ, ಅವ್ರಿಗೂ ಒಳ್ಳೆ ರೀತಿನಾಗ ಹೇಳಿದ್ದಾಯ್ತು, ನಮ್ಗೆ ಮಾಡೋಕೆ ಹೋಗ್ಬೇಡ್ರಿ, ದಯವಿಟ್ಟು ನಮ್ಗೆ ಯಾವುದೇ ರೀತಿಯಾಗಿ ಲೋನ್ ಬೇಡ, ಇನ್ನೊಂದು ಬೇಡ ಅಂತ ಹೇಳಿದಾಯ್ತು. ಆದರೆ ಅವ್ರು ಕೇಳ್ತಾನೆ ಇರಲಿಲ್ಲ. ಒಬ್ರು ತಪ್ಪಿದ್ರೆ ಒಬ್ರು, ಒಬ್ರು ತಪ್ಪಿದ್ರೆ ಒಬ್ಬರು ಕಾಲ್ ಮಾಡ್ತಾನೆ ಇದ್ರು. ಅದೇ ರೀತಿಯಾಗಿ ಇವತ್ತು ಒಬ್ರು ಕೂಡ ಕಾಲ್ ಮಾಡಿದ್ದಾರೆ. ಓಕೆ, ಅವರು ಯಾವ ಬಿಸ್ನೆಸ್ ಮಾಡ್ತೀರಾ ಅಂತ ಅವ್ರು ಕೇಳಿದ್ರು. ನಾನು ಒಳ್ಳೆ ಬಿಸ್ನೆಸ್ ಹೇಳಿದ್ದೀನಿ, ಒಳ್ಳೆ 3 ಬಿಸ್ನೆಸ್ ಹೇಳಿದ್ದೀನಿ. ಅದು ಯಾವ ಬಿಸ್ನೆಸ್ ಅಂತ ನೀವು ಕೂಡ ಆ ಒಂದು ಕಾಲ್ ರೆಕಾರ್ಡ್ನ ಕೇಳಿಸ್ಕೊಳ್ಳಿ. ಅದಾದಮೇಲೆ ಬಿದ್ದು ಬಿದ್ದು ನೀವು ಕೂಡ ನಗಿತೀರಾ. ಓಕೆ, ಈಗ ಹೇಳ್ತಾ ಇವಾಗ ರೆಕಾರ್ಡ್ನ ಹಾಕ್ತೀನಿ, ನೋಡಿ, ಎಂಜಾಯ್ ಮಾಡಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ರೆಕಾರ್ಡಿಂಗ್ ಆನ್ ಮಾಡ್ತೀನಿ, ಅದು ನೋಡಿ ಕೇಳಿಸ್ಕೊಂಡು ಹೇಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಲೋನ್ ಬಂದಿದೆ ಸರ್ ನಿಮಗೆ ಬಜಾಜಿಂದ. ಲೋನ್ ತಗೊಂತೀರಾ?
ಎಷ್ಟು ಬಂದಿದೆ ಮೇಡಮ್?
ಸರ್, ನಿಮಗೆ 43,000 ಬಂದಿದೆ ಸರ್ ಲೋನ್.
43,000ನಾ?
ಹೌದು.
ಯಾವ್ದು ಬ್ಯಾಂಕ್ ಮೇಡಮ್ ಇದು?
ಸರ್, ಬಜಾಜ್ ಫೈನಾನ್ಸ್ ಇಂದ ಸರ್.
ಹಾಂ ಹಾಂ, ಬಜಾಜ್ ಫೈನಾನ್ಸ್ ಇಂದನಾ? ಹಾಂ, ಹೇಳಿ.
ಹಾಂ.
ಹಾಂ, ಹೇಳಿ ಮೇಡಮ್.
ತಗೊಂತೀರಾ ಸರ್ ಮತ್ತೆ ಲೋನ್? ನಿಮ್ಮ ಬ್ರಾಂಚಿಗೆ ಕನ್ಸಲ್ಟ್ ಮಾಡ್ತೀನಿ.
ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತೀರಾ?
ಇಲ್ಲ, ನಿಮ್ಮ ಬ್ರಾಂಚಿಗೆ ಕನ್ಸಲ್ಟ್ ಮಾಡ್ತೀವಿ, ಅವ್ರು ನಿಮಗೆ ಕಾಲ್ ಮಾಡ್ತಾರೆ ನೀವು ತಗೊಂತೀರಂದ್ರೆ.
ಹಾಂ, ತಗೊಂತೀವಿ, ಹೇಳಿ ಮೇಡಮ್.
ಸರ್, ಏನು ಕೆಲಸ ಮಾಡ್ತೀರಿ ಸರ್ ನೀವು?
ಮೇಡಮ್, ನಾವು ಇದು ಮೇಡಮ್, ತುಂಬಾ ಬಿಸ್ನೆಸ್ಗಳು ಮಾಡ್ತೀವಿ.
ಏನು ಸರ್ ಅದು?
ಇದು ಒಂಟಿ ಜೋಡಿ ಆಡ್ತೀವಿ, ಮತ್ತೆ ಇಸ್ಪಿಟ್ ಆಡ್ತೀವಿ, ಮತ್ತೆ ಕೋಳಿ ಪಂದ್ಯ ಆಡ್ತೀವಿ.
ಅದು ಬಿಸ್ನೆಸ್ ಸರ್?
ಹೌದು ಮೇಡಮ್, ಯುಗಾದಿಗೆ ಒಳ್ಳೆ ಬಿಸ್ನೆಸ್ ಮೇಡಮ್ ಈ ಸರಿ. ಅದೇ 30ನೇ ತಾರೀಕು ಯುಗಾದಿ ಇದೆಯಲ್ಲ.
ಹೌದಾ ಸರ್?
ಹೌದು ಮೇಡಮ್. ಏನಂದ್ರೆ ನಮ್ದು ಏನ್ ಮೇಡಮ್?
ಕಂಪಲ್ಸರಿ ಬಿಸ್ನೆಸ್ಸಾ? ಬಿಸ್ನೆಸ್ ಸರ್ ಇದು?
ಹೌದು ಮೇಡಮ್, ನಮ್ದು ಇದೇ ಬಿಸ್ನೆಸ್. ಯಾಕೆ ಮೇಡಮ್, ಚೆನ್ನಾಗಿಲ್ಲ ನಮ್ ಬಿಸ್ನೆಸ್?
ಓಕೆ ಸರ್, ಮತ್ತೆ thank you.
Hello.
Okay friends, ನೋಡೋರಲ್ಲ, ಏನಂದ್ರೆ ಪಾಪ ಅವರು ಒಂದು ಹುಡುಗಿಗೆ ಬೆಳಗ್ಗೆನೆ ಇವಾಗ ತಾನೇ ಬಂದು ಆಫೀಸಲ್ಲಿ ಕುತ್ಕೊಂಡಿರ್ಬೋದೇನೋ ಮೋಸ್ಟ್ಲಿ, ಗೊತ್ತಿಲ್ಲ. ಬೆಳಗ್ಗೆನೆ ಒಳ್ಳೆ ನಗು ತರಿಸಿದ್ದೀನಿ. ಇಂಥ ಒಂದು ಅಂದ್ರೆ ಅವ್ರು ನಿಜ ಅನ್ಕೊಂಡಿರ್ಬೋದು ಬಹುಶಃ, ಗೊತ್ತಿಲ್ಲ. ಕೋಳಿ ಪಂದ್ಯ ಮತ್ತೆ ಈ ಇಸ್ಪೀಟು ಮತ್ತೆ ಈ ಒಂಟಿ ಜೋಡಿ ಏನಂದ್ರೆ ಯುಗಾದಿಗೆ ತುಂಬಾ ಆಡ್ತಾರೆ, ನಮ್ಮೂರ್ ಕಡೆ ಎಲ್ಲ ಸಿಕ್ಕಾಪಟ್ಟೆ ಆಡ್ತಾರೆ. ಆದ್ರೆ ನಾವು ನೋಡಿದೀವಿ, ಆದ್ರೆ ನಾವು ಯಾವತ್ತೂ ಕೂಡ ಆಡ್ಲಿಲ್ಲ. ಅದು ನಾನೇನೋ ಒಂದು ತಮಾಷೆಗೋಸ್ಕರ ನಾನು ಹೇಳಿದ್ದಷ್ಟೇ. ನಾನು ಇವತ್ತಿಗೂ ಕೂಡ ಒಂದು ಕೋಳಿ ಪಂದ್ಯ, ಇಸ್ಪೀಟು ನಮ್ಮ ಒಂದು ಎಡಗೈಯಲ್ಲೂ ಕೂಡ ಅದನ್ನ ನಾನು ಮುಟ್ಟಿಲ್ಲ. ಯಾಕಂತ ಹೇಳಿದ್ರೆ ಅದು ಸರಿಯಿಲ್ಲ, ಅದು ಜೂಜ್ ಅನ್ನೋದು ಅದು ಸರಿಯಿಲ್ಲ. ತುಂಬ ಜನ ನಾವು ನೋಡಿದ್ದೀವಿ, ನಮ್ಮೂರಲ್ಲಿ ಎಷ್ಟೋ ಕೇಸುಗಳಾಗೋಗಿದೆ ಆ ಥರ. ಹುಣಸೆ ಬೀಜ, ಅದೇ ಒಂಟಿ ಜೋಡಿ, ಮತ್ತು ಈ ಕೋಳಿ ಪಂದ್ಯ, ಮತ್ತು ಈ ಒಂದು ಇಸ್ಪೀಟು, ಇದನ್ನೆಲ್ಲ ಆಡಿ ಮನೆ ಮಠ ಎಲ್ಲ ಮಾರ್ಕೊಂಡು ಹಾಳಾಗೋಗ್ಬಿಟ್ಟಿದ್ದಾರೆ. ಅವೆಲ್ಲ ಒಳ್ಳೇದಲ್ಲ ಆಲ್ಮೋಸ್ಟು ಹೇಳ್ಬೇಕಾದ್ರೆ. ಆದರೂ ಕೂಡ ಅವ್ರಿಗೆ ಒಂದು ಸಣ್ಣದಾಗಿ ಒಂದು ಜೋಕ್ ಇರಲಿ, ಬೇಡ ಬೇಡ ಅಂತ ಸಿಕ್ಕಾಪಟ್ಟೆ ಹೇಳಿದ್ದೀನಿ ಬಜಾಜ್ ಫೈನಾನ್ಸ್ಗೆ. ಆದರೂ ಕೂಡ ಅವ್ರು ಒಬ್ಬರು ತಪ್ಪಿದ್ರೆ ಒಬ್ಬರು, ಒಬ್ಬರು ತಪ್ಪಿದ್ರೆ ಒಬ್ಬರು, ಒಂದ್ಸರಿ ಗಂಡಸ್ ಮಾಡ್ತಾರೆ, ಇನ್ನೊಂದು ಸರಿ ಬಂದು ಹೆಣ್ಮಕ್ಳು ಮಾಡ್ತಾರೆ. ಈ ರೀತಿಯಾಗಿ ಮಾಡಿ ಮಾಡಿ ನನಗಂತೂ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾಯಿದ್ರು. ಅವ್ರಿಗೆ ಬೇಡ ಬೇಡ ಅಂತ ಹೇಳಿದ್ರು ಕೂಡ ಏನೇನೋ ಆಫರ್ನ ಕೊಡ್ತಾ ಹೋಗ್ತಾರೆ. ಅದಕ್ಕೋಸ್ಕರ ಸ್ಟ್ರೈಟಾಗಿ ಇದೊಂದು ಮಾತು ಹೇಳಿದೆ, ಈ ಸರಿ ಯುಗಾದಿಗೆ ಹುಣಸೆ ಬೀಜ ಆಡಬೇಕು, ಕೋಳಿ ಪಂದ್ಯ ಆಡಬೇಕು, ಇಸ್ಪೀಟ್ ಆಡಬೇಕು ಅಂತ, ಇದೇ ನಮ್ಮ ಬಿಸ್ನೆಸ್ ಅಂತ ಹೇಳಿದ್ರೆ ಆ ಒಂದು ಹುಡುಗಿ ನಿಜಾನೇ ಏನೋ ಅಂದ್ಕೊಂಡು ಕಟ್ ಮಾಡಿರ್ಬೇಕು ಮೋಸ್ಟ್ಲಿ thank you ಅಂತ ಹೇಳಿ. ಅಂದರೆ ಹೇಳ್ದವನು ನಾನೇ. ಅದಾದ್ಮೇಲೆ ಆ ಕಾಲು ಅವ್ರ ಜೊತೆ ಮಾತಾಡಿದಾದ್ಮೇಲೆ ನಾನಂತೂ ಸಿಕ್ಕಾಪಟ್ಟೆ ನಗ್ದಿದ್ದೀನಿ. ನೀವು ಕೂಡ ನಗಿಲಿ ಅಂದ್ಬಿಟ್ಟು ಇದನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ, ಅವರು ಸ್ವಲ್ಪ ನಗೀಲಿ, ಇಂಥ ಒಂದು ಬಿಸ್ನೆಸ್ಸು ಕೂಡ ಇದೆಯಾ ಅಂತ. ಓಕೆ, ಏನಂದರೆ ಅದು ಈ ಒಂದು ಟೈಮಲ್ಲಿ ಮಾಮೂಲಿ ಅಂತಲೇ ಹೇಳ್ಬೋದು. ಇಸ್ಪೀಟ್ ಆಗಿರ್ಬೋದು ಮತ್ತು ಕೋಳಿ ಪಂದ್ಯ, ಇದೆಲ್ಲ ಮಾಮೂಲಿ ಈ ಯುಗಾದಿ ಹಬ್ಬಕ್ಕೆ. ಅಂದರೆ ದಯವಿಟ್ಟು ಜಾಸ್ತಿ ಯಾರು ಆಡೋಕೆ ಹೋಗಬೇಡಿ, ಅಂದರೆ ಅದಕ್ಕೆ ಯಾರು ಕೂಡ ಅಡಿಕ್ಟ್ ಆಗೋಕೆ ಹೋಗಬೇಡಿ. ಅದಕ್ಕೆ ಅಡಿಕ್ಟ್ ಆದರೆ ಹೊರ್ಗಡೆ ಬರೋದು ಸಿಕ್ಕಾಪಟ್ಟೆ ಕಷ್ಟ. ಅದು ಅಲ್ದಿರ ಏನಂತ ಹೇಳಿದ್ರೆ ಅದರಿಂದ ಎಷ್ಟೋ ಜನ ಜೀವನ ಹಾಳಾಗೋಗಿದೆ. ಯಾಕಂತ ಹೇಳಿದ್ರೆ ಸಂಪಾದನೆ ಮಾಡಿದ್ದೆಲ್ಲ ಎತ್ಕೊಂಡೋಗಿ ಅಲ್ಲಿ ಸುರಿದು ಏನೋ ಒಂದಾಗಿ, ಅದು ಒಂದು ಸರಿ ನಾವು ಅದಕ್ಕೆ ಅಡಿಕ್ಟ್ ಆಗಿದ್ದೀವಿ ಅಂದರೆ ಅದರಿಂದ ವಾಪಸ್ ಬರೋದು ಸಿಕ್ಕಾಪಟ್ಟೆ ಒಂದು ಕಷ್ಟ. ದಯವಿಟ್ಟು ಯಾರು ಕೂಡ ಅವನ್ನೆಲ್ಲ ಆಡೋಕೆ ಹೋಗಬೇಡಿ. ಹಾಗೆ ಹೇಳ್ತಾ ನೋಡಿದ್ರಲ್ಲ ಇವತ್ತಿನ ಒಂದು ಕಾಮಿಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.